ಹಾಯ್ ನೋಡಿ ಸ್ನೇಹಿತರೆ, ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಮೆಕ್ಕೆಜೋಳನ ಸುಟ್ಟು ರಸ್ತೆ ಬದಿಗೆ ಯಾವ ಥರ ನಿಮಗೆ ಮೆಕ್ಕೆಜೋಳನ ಸುಟ್ಟು ಕೊಡ್ತಾರೆ, ಅದಕ್ಕೆ ಏನೇನು ಹಾಕಿರ್ತಾರೆ ಅಂತೇಳಿ ತುಂಬ ಇಷ್ಟಪಟ್ಟು ಎಲ್ಲರೂ ತಿಂತೀವಿ. ಈ ಥರ ನಾವು ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ ಈ ಥರ ನಾವು ಮಾಡಿಕೊಟ್ರೆ. ಯಾರಿಗೆಲ್ಲ ಇಷ್ಟ ಅಂಥೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತು ತುಂಬ ಚೆನ್ನಾಗಿರತ್ತೆ ಇದು, ನೀವು ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ. ಹಾಗೆ ವಿಡಿಯೋ ನೋಡೋಕ್ಕಿಂತ ಮುಂಚೆ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನಾವೊಂದಿಲ್ಲಿ 3 ಮೆಕ್ಕೆತೆನೆನ ಸ್ವೀಟ್ ಕಾರ್ನ್ ತೊಗೊಂಡಿದ್ದೇನೆ ನೋಡಿ. ತುಂಬಾ ಎಳಿದಿದೆ ಸ್ವೀಟ್ ಕಾರ್ನ್, ಈಗೆಲ್ಲ ಕಡೆ ಮಾರ್ಕೆಟಲ್ಲಿ ಸಿಗ್ತಾ ಇದೆ ಇದು. ಇದ್ರದ್ದು ಸಿಪ್ಪೆ ತೆಗೆದಿದ್ದೇನೆ, ಒಂದೊಂದು ಪದರನ ಬಿಟ್ಟಿದ್ದೇನೆ ನಾನು. ಸುಡುವಾಗ ಇದು ಆಗುತ್ತೆ, ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಗೆ ಗ್ಯಾಸ್ ಮೇಲೆ ಸುಡೋಕ್ಕಿಂತ ಯಾರ ಮನೆಯಲ್ಲಿ ಒಲೆ ಇದೆಯಲ್ಲ, ಒಲೆ ಮೇಲೆ ಬೆಂಕಿ ಮೇಲೆ ಸುಟ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ನಮ್ಮಲ್ಲಿ ಒಲೆ ಮೇಲೇ ಸುಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಗ್ಯಾಸ್ ಮೇಲೆ ಅನ್ನೋಕ್ಕಿಂತ ಒಲೆ ಮೇಲೆ ಸುಟ್ಕೊಳ್ಳಿ. ಈ ಏನು ಪದರ ಬಿಟ್ಟಿದ್ದೀವಲ್ಲ, ಪದರ ಸುಡಬೇಕು ಅಂದರೆ ಒಳಗಡೆ ನಮಗೆ ಉಮ್ಗೊಳ್ಳುತ್ತೆ ಕಾಳು, ಟೇಸ್ಟು ತುಂಬ ಚೆನ್ನಾಗಿ ಕೊಡುತ್ತೆ. ಅದು ಸುಟ್ಟು ಹೋಗುತ್ತೆ ಪದರ, ಅದೇನು ಉಳಿಯಲ್ಲ ಸ್ನೇಹಿತರೆ. ಆದರೂ ಪದರ ಬಿಟ್ಟು ಸುಡಬೇಕು. ಏನಾದರೂ ನಿಮಗೆ ಉರಿ ಹತ್ತದಿದ್ರೆ ಕೈ ಬರುತ್ತಲ್ಲ, ಪದರಿದ್ರೆ ಕೈ ಬರಲ್ಲ ನೋಡಿ. ಈ ಥರ ಈಗ ಸುಟ್ಟಿದ್ದೇನೆ. ಇದೇ ಥರ ನಾನೀಗ ಆ 3 ತೆನೆಯನ್ನು ಸುಡ್ತೇನೆ. ಈ ಥರ ಒಲೆಯಲ್ಲಿ ಬೆಂಕಿ ಮೇಲೆ ಸುಟ್ಟು ತಿನ್ನೋದಾದರೆ ತುಂಬಾ ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕದವರಿಗೆ ಆದರೆ ಇದು ತುಂಬ ಚೆನ್ನಾಗಿ ಗೊತ್ತಿದೆ. ನಾವು ಗದ್ದೆಯಲ್ಲೇ ಮುರಿದು ಅಲ್ಲೇ ಸುಟ್ಟು ಅಲ್ಲೇ ತಿಂದು ಮನೆಗೆ ಬರ್ತಿದ್ವಿ. ಈ ಥರ ಈಗ ಸಿಟಿಯಲ್ಲೆಲ್ಲ ರಸ್ತೆ ಬದಿಗೆ ಇರ್ತದೆ ನೋಡಿ, ಸುಟ್ಟು ಕೊಡ್ತಾರೆ. ಈಗ ಇಲ್ಲಿ 3 ತೆನೆಯನ್ನು ನಾನು ಸುಟ್ಟಿದ್ದೇನೆ ನೋಡಿ. ಈಗ ನೀಟಾಗಿ ಸುಟ್ಟಿದೆ. ಫುಲ್ ಸುಡ್ಲಿಕ್ಕೆ ಹೋಗಬಾರ್ದು. ನಾವು ಏನು ಪದ್ರ ಬಿಟ್ಟಿರ್ತಿಲ್ಲ, ಉಮ್ಗೊಂಡಿರುತ್ತೆ, ಅಲ್ಲೆಲ್ಲ ಬಿಳಿ ಬಿಳಿ ಕಾಣತೈತಿಲ್ಲ, ಅದು ಸುಟ್ಟಿಲ್ಲ ಅಂತ ಅನ್ಕೊಳಿಕ್ ಹೋಗ್ಬೇಡಿ. ಬಿಳಿ ಬಿಳಿ ಕಾಣತೈತಿಲ್ಲ, ಚೆನ್ನಾಗಿರುತ್ತೆ. ಇಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ 1/4 ಟೀ ಸ್ಪೂನು ಉಪ್ಪು, ಅರ್ಧ ಟೇಬಲ್ ಸ್ಪೂನು ಚಿಲ್ಲಿ ಪೌಡರು, ಒಂದು ಸ್ವಲ್ಪ ಚಾಟ್ ಮಸಾಲೆ, ಹಾಗೆ ಸ್ವಲ್ಪ ಲಿಂಬೆಹಣ್ಣು ಹಾಕಿ ಇದನ್ನು ನಾನು ಮಿಕ್ಸ್ ಮಾಡ್ಕೋತೀನಿ ನೋಡಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಲಿಂಬೆಹಣ್ಣು ಇಲ್ಲ ಅನ್ನೋರು ಮ್ಯಾಂಗೋ ಪೌಡರ್ ಇದ್ದರೆ ಮಿಕ್ಸ್ ಹಾಕ್ಕೊಳ್ಳಿ ನೀವು, ತುಂಬ ಚೆನ್ನಾಗಿರುತ್ತೆ. ಲಿಂಬೆಹಣ್ಣು ಇಲ್ಲಾಂದರೆ ಮ್ಯಾಂಗೋ ಪೌಡರ್ ಹಾಕ್ಕೊಳ್ಳಿ, ಅದು ಡ್ರೈ ಆಗುತ್ತೆ, ನೀವು ಕೈಯಿಂದ ಹಚ್ಬೋದು ತೆನೆಗೆ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನಾನು ಈ ತೆನೆಯನ್ನು ಏನು ಸುಟ್ಟಿದ್ನೆಲ್ಲ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು, ಯಾಕಂದರೆ ಒಳಗಡೆ ಅದ್ರ ಚುಪ್ಪು ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡು ನೋಡಿ. ಈ ಥರ ಸ್ವಲ್ಪ ಸ್ವಲ್ಪ ಮಿಶ್ರಣ ತೊಗೊಂಡು ಲಿಂಬೆ ಏನು ರಸ ತೆಗ್ದಿದ್ದೀವಿ ಅದರಿಂದನೇ ಹಚ್ಕೊಳ್ಳಿ. ತಿನ್ನಲಿಕ್ಕಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ನಿಮಗೆ ಹೇಗೆ ರಸ್ತೆ ಬದಿಯಲ್ಲಿ ಕೊಡ್ತಾರೋ ಅದೇ ಥರ ನಾನಿವತ್ತು ಮಾಡಿ ತೋರಿಸ್ಲಿಕ್ಕೆ ಟ್ರೈ ಮಾಡಿದ್ದೀನಿ ನೋಡಿ. ಇದೇ ಥರ ಅಲ್ವಾ ನಿಮಗೂ ಕೂಡ ಕೊಡೋದು. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.